ಲಾಸ್ಟ್ ವಿದ್ಯಾಸ್ಟ್ ಹಂಗೆಲ್ಲ ಹಗ್ಗ ಜಗ್ಗಾಟಂತೂ ಅಟ್ಟರ್ ಗೆಲೆಲೆ ಗೆಲೇ ಸ್ಟ್ರಾಂಗ್ ಮುಡ್ಬಿದ್ರೆ ಮಲ್ಲೇಶ್ವರಿ ವಿದ್ಯಾ ಕಾಮತ್ ಮಾಯ ಸದಿ ಥ್ರೋಬಾಲ್ ಟೀಮ್ ಕ್ಯಾಂಪ್ ಅಂತ ಬೆಸ್ಟ್ ಲೈಕ್ ವಿದ್ಯಕ್ಯೂಸ್

61 61 हर रखो एक कोने से एक भाई सांग बालिया वे तो चरडू चली थी चलो जितवर से 16 हां सर व्यू ना करो और 21 1 1 1 स्टॉप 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 ಹಂಗತ್ತ ಚರಡು ಕೇಳ್ತ ಸತಿ ಬಾಲ್ அரடுவா அல்ல ஹவுசு எக்ஸிரெஷன் தாக்க துமக்க பழைய பழைய எக்ஸ்பிரெஷன் பழைய ஹவுசுரடுவ கேள்த்தி ஹவுசு இங்குவேன் பால்தர்னது எல்லா மாய மத்த பழையத்தோர் வைத்தேர் சீதா

ಆರಾಮರಾ ತುಂಬ ಕಳೆದ ಹೋಟೆಲ್ ಓಪನ್ ಶೆಂಟಿ ಮೈ

वही अक्का जगह था तुम्हें सब आता है तू यहाँ एक, एक एक्स्ट्रा मेंबर जैसे ऑफ़र वाला चीज़ लिट्टौरी हाँ नित्तन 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 नित ಫ್ರೆಂಡ್ಸ್ ತಿನ್ಲಿಕ್ಕಂತೂ ಹೇಳೋದೇ ಬೇಡ ತುಂಬಾನೇ ವೆರೈಟೀಸ್ ಇತ್ತು ಬಟರ್ ಆ್ಯಂಡ್ ಸಾಲ್ಟ್ ಪೆಪ್ಪರ್ ಬಟರ್ ಆ್ಯಂಡ್ ಸಾಲ್ಟ್ ಹಾಕಿ ಸ್ವೀಟ್ ಕಾರ್ನ್ ಇತ್ತು ಅದೇ ರೀತಿ ವಡಾಪಾವ್ ಇತ್ತು ಚರ್ಮುರಿ ಇತ್ತು ಮಂಡಕ್ಕಿ ಹಾಗೆ ಜ್ಯೂಸ್ ಕುಡಿಯುವಷ್ಟು ಇತ್ತು ಎಲ್ಲವೂ ಕೂಡ ತುಂಬ ಚೆನ್ನಾಗಿ ಅರೇಂಜ್ಮೆಂಟ್ಸ್ ಮಾಡಿದ್ದಾರೆ ನೋಡಿ ವಡಪಾವ್ ಬಿಸಿ ಬಿಸಿ ವಡಪಾವ್ ಒಳ್ಳೆ ಗ್ರೀನ್ ಚಟ್ನಿ ಎಲ್ಲ ಹಾಕಿಬಿಟ್ಟು ಅದರಲ್ಲಿ ವಡಪಾವ್ ಅಂತೂ ಸಕ್ಕತ್ತಾಗಿತ್ತು ಹಾಗೆ ಚರ್ಮುರಿ ಕೂಡ ಇತ್ತು ತುಂಬ ಚೆನ್ನಾಗಿತ್ತು ಚರ್ಮುರಿ ಎಲ್ಲರೂ ಕೂಡ ಅವರ ಬಾಲ್ಯದ ದಿನಗಳನ್ನು ನೆನಪಿಸ್ತಾ ಒಂದು ಅದನ್ನು ಮರುಕಳಿಸ್ತಾ ತುಂಬ ಎಂಜಾಯ್ಮೆಂಟ್ ಮಾಡಿದ್ವಿ ಹಾಗೆ ತುಂಬಾ ಖುಷಿಯಾಯಿತು ಮಕ್ಕಳಿಂದ ಹಿಡಿದು ದೊಡ್ಡವರ ತನಕ ಎಲ್ಲರೂ ಕೂಡ ಈ ಗೇಮ್ಸಲ್ಲಿರ್ಬೋದು ಎಲ್ಲದರಲ್ಲೂ ಪಾರ್ಟಿಸಿಪೇಟ್ ಮಾಡಿ ಅಂತೂ ತುಂಬ ಅದ್ಭುತವಾದ ಕಾರ್ಯಕ್ರಮ ಅಂತ ಹೇಳಲಿಕ್ಕೆ ಖುಷಿ ಪಡ್ತಾನೆ ಫ್ರೆಂಡ್ಸ್ ಇಲ್ಲಿ ಈಗ ಚಗ್ ಆಫ್ ವಾರ್ ನಡೀತಾ ಇದೆ ಮಹಿಳೆಯರ ಇದು ಹಗ್ಗ ಜಗ್ಗಾಟ ಅದೇ ರೀತಿ ಪುರುಷರ ಹಗ್ಗ ಜಗ್ಗಾಟವೂ ಇದೆ ಎಲ್ಲರೂ ಕೂಡ ತುಂಬ ಎನರ್ಜಿಯಿಂದ ಇಂಟ್ರೆಸ್ಟಿಂದ ಆಡ್ತಾ ಇದ್ದಾರೆ ಹಾಗೆ ಎರಡು ಟೀಮ್ ಅಂತೂ ಭಯಂಕರ ಸ್ಟ್ರಾಂಗ್ ಆಗಿತ್ತು ಇದು ನನ್ನ ಕೋ ಸಿಸ್ಟರ್ಸ್ ಅವರ ಟೀಮ್ ಅಂತೂ ಫೈನಲ್ಸ್ ಅಲ್ಲೂ ವಿನ್ ಆಯಿತು ಅವರಿಗೆ ಫಸ್ಟ್ ಪ್ರೈಸ್ ಬಂದಿತ್ತು ಜಾಲಿ ಚೆನ್ನ ನನ್ನ ಮಕ್ಕವರ ಮಕ್ಕನ್ ವಡಪಾವು

ಕಲ್ಕಮಾಯಾ ಸೂಪರ್ ಚರ್ಮೂರ ಒರಿಂಚೆ ಬಂದಾ ತಂಡಾ ಉದಾಯಿಲ್ಲ ಬನ್ನವಾ ಅಷ್ಟು ಬಾ ಅನೇಕ ಬಂದನ್ ಜೇನ್ ದೃಷ್ಟಿ ಇಸ್ವಸ್ತ್ರಾ ಜೌಂಟ್ ಗೆದಲೆ ಶಕ್ತಿಪಣ ಕಿಣಿ ಸ್ವಸ್ತ್ರಾನ್ 31 ಜೌಂಟ್ ಗೆದಲೆ ಟಗ್ ಆಫ್ ಫಾರ್ ಅಂತ ಫಸ್ಟ್ ಪ್ರೈಸ್ ನಾವ್ ಜಾವೇತ ಡೈ ಲೈ ಲೇರಿ ಕಾಂಕಾಂ ತಣ್ಣು ತಣ್ಣು ನುರೈ ತಂದಿ ಸ್ಟಾಪುರ ಕಿಣಿ ಸ್ವಸ್ತ್ರಾ ಜೌಂಟ್ ಗೆದಲೆ ಒಂದು ಕಥೆ ಶಕ್ತಿಪಣ ಹೋ ಬಕ್ಷಿತ್ ವಾಲಂಟಿಯರ್ ಅಪ್ಪಾಳ ಮಗನ ತೊಂಡಾ ಮತ್ತು

श्री पांच फाइव फाइनल फाइनल श्री पांच फाइव फाइनल क्वालिफाई कर ले ಫೈನಲ್ಸ್ ಸೆಲೆಕ್ಟ್ ಅಲ್ಲಿ ಹಗ್ಗ ಜಗ್ಗಾಟ ಫೈನಲ್ಸ್ ಫ್ರೆಂಡ್ಸ್ ಎಲ್ಲ ಗೇಮ್ಸ್ ವಿನ್ನರ್ಸ್ ಗಳಿಗೂ ಕೂಡ ಟ್ರೋಫಿಯನ್ನ ನೀಡಲಾಗಿತ್ತು ಹಾಗೆ ಈ ಲಕ್ಕಿ ಡ್ರಾ ಇರುತ್ತಲ್ವಾ ಅದರಲ್ಲಂತೂ ಎಲ್ಲ ಕೊಟ್ಟಿರುವಂಥ ಪ್ರೈಸಸ್ ಎಲ್ಲ ತುಂಬಾ ಎಕ್ಸ್ಪೆನ್ಸಿವ್ ಆಗಿತ್ತು ಮೊಬೈಲ್ ಫೋನ್ ಇರ್ಬೋದು ಆಂಡ್ರಾಯ್ಡ್ ಸೆಟ್ ಕೊಟ್ಟಿದ್ರು ಅದು ಕೂಡ ಹಾಗೆ ಟಿ ವಿ ಇತ್ತು ಅದೇ ರೀತಿ ಮಿಕ್ಸರ್ ಗ್ರೈಂಡರ್ ಇತ್ತು ಹಾಗೆ ತುಂಬಾ ಎಕ್ಸ್ಪೆನ್ಸಿವ್ ಆದ ಪ್ರೈಸಸ್ ಅನ್ನೇ ಕೊಟ್ಟಿದ್ರು ಹಾಗೆ ಬೆಳಗಿಂದ ಸಂಜೆವರೆಗೂ ಟೈಮ್ ಅಂತೂ ಹೋಗಿದ್ದೇ ಗೊತ್ತಾಗಿಲ್ಲ ಅಂತ ಹೇಳ್ಬೋದು ಎಲ್ಲರೂ ಕೂಡ ಎಷ್ಟು ಕಾತರದಿಂದ ಕಾಯ್ತಾ ಇದ್ದಾರೆ ಒಂದು ಆರೂವರೆ ಗಂಟೆಯಿಂದ ಸಂಜೆ ಎಲ್ಲ ಎಂಟು ಗಂಟೆ ತನಕ ಎಲ್ಲ ಪ್ರೈಸ್ ಡಿಸ್ಟ್ರಿಬ್ಯೂಷನ್ ಲಕ್ಕಿ ಡ್ರಾ ವಿನ್ನರ್ಸ್ ಅನೌನ್ಸ್ಮೆಂಟ್ ಅದೆಲ್ಲವೂ ಎಲ್ಲ ಇಡ್ತಾರೆ ಹಾಗೆ ಅದನ್ನೆಲ್ಲ ಕೂಡ ಇಲ್ಲಿ ವೀಕ್ಷಕರಂತೂ ಭಯಂಕರ ಕಾತ್ರದಿಂದ ಕಾಯ್ತಾ ಇದ್ದಾರೆ ಸಾಧಾರಣ ಪ್ರತಿ ಮನೆಯವರಿಗೂ ಕೂಡ ಒಂದೊಂದು ಪ್ರೈಸಸ್ ಅಂತ ಸಿಕ್ಕಿರ್ಬೋದು ಯಾಕಂದ್ರೆ ಅಷ್ಟು ಗೇಮ್ಸ್ಗಳಿತ್ತು ಇತ್ತು मारले जिरु जाय तमसा उनका दौला जसा अपळे कितली ट्रेडिशनल सामुदायिक उडुज ज्यूस बीर ज्यूस बीर वचला करत अच्छी एक अच्छा बळाय दिला दीपक आणि बजरगड नाही आमगे लोक सामुदायिक उडुगे म्हणते कितली लायक तक बळाय बेज भावना आमका आम्ही दीपक माळवा बजरगड करतोला मला वंटू जरा बळा मले सर म्हणे बळा आम्ही बजना मंडळी मले सर तुका पडते बळा महेशणी बळा ज्यूस भर कर दोरले पुलागार यार कोदा कोनो पीवसि नोसिग ಅಣ್ಣ ಬಲೆ ಅಕ್ಕ ಅಣ್ಣಾವೆ ಎಕ್ಕೇಲೆ ಹಾವು ಭಾಜಿ ಸೇ

हे फुटबॉल धनुष किणी फर्स्ट सेकंड श्रीराज पे बॅलन्स हे फर्स्ट प्राइज ह्या वर्ष लकी ड्रॉचा आहे अर्जुन डीकिणी आणि वही का हां अपना मैं के शैड राजेश वर्मा हां तेरा तेरा डॉक्टर सब मिक्स स्कोर का कौन सर

yeah

गरम गरम का है कोई सर लेकिन सुजाता मजा सेकंड प्लेस कस्तूरी जी प्रभु अनि विनय डांगे

ವಾವಾ! ಕೆ ರಾಪಲಗಿವಡಿದೆ! ತಿದಿಲೆ ದನ್ಯವಾದು! ಇಲೋವಾದು! ಕಿನಿಸ್ವಸರಿ! ಪೈಟ್ವಲ್ಲು ಕೊಪನ್ಲಾ! ಅನಿ ಯಮ್ಯಾ ಜವಸ್ತಾರಾಚೆ ಕಿಡುಸವಾಚನಿ ಕಿಡುಸವಾಚನಿ ಕಿಡ

அப்பணா காம ஜன காமர் காமசாரி கூப்பா

한테 뭘 해줄래? 살펴드려요, 아, 잘했어. 아니, 아, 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 아. Demkha Demkha. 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 بهتر گونه باهت کامت بني بني اڄ جو پورا حاجل جو انتوستي باي انڈکشنہ کبسا ٹرافی انڈکشنہ پورا اتو بني بني پچھلے گیم مانتو پچھلے گیم مانتو اے بي اے بي مو نو بس جو انت ائیں شي ಓಕೆ ಫ್ರೆಂಡ್ಸ್ ನೆಕ್ಸ್ಟ್ ಒಳ್ಳೆ ವಿಡಿಯೋ ಜೊತೆ ಮತ್ತೆ ಸಿಗ್ತೇನೆ ಎಲ್ಲರಿಗೂ ಧನ್ಯವಾದಗಳು ಥ್ಯಾಂಕ್ ಯು ಟೇಕ್ ಕೇರ್